ಈಗಷ್ಟೇ ಗಣೇಶ ಹಬ್ಬ ಮುಗ್ದಿದೆ. ಕರ್ಜಿಕಾಯಿ, ಮೋದಕ, ಕರಿಗಡುಬು ಅನೇಕ ಆಹಾರಗಳನ್ನ ನೀವು ಸೇವಿಸಿರ್ತೀರಾ. ತೂಕ ಹೆಚ್ಚಾಯ್ತು ಅನ್ನುವಂತಹ ಚಿಂತೆ ಇದ್ರೆ ಆ ತೂಕವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಲಹೆ ನಮ್ಮ ಹತ್ರ ಇದೆ. ಮೊದಲನೇದಾಗಿ ನೀವು ದೈಹಿಕವಾಗಿ ಸಕ್ರಿಯರಾಗಿರ್ಬೇಕು. ಹಬ್ಬ ಇರ್ಲಿ ಇಲ್ಲದೆ ಇರ್ಲಿ ದೈಹಿಕ ಚಟುವಟಿಕೆಗಳನ್ನ ಹಾಗೆ ವ್ಯಾಯಾಮಗಳನ್ನ ತಪ್ಪಿಸಬಾರ್ದು. ಇದರಿಂದಾಗಿ ಆಹಾರ ಸೇವಿಸಬೇಕಾಗಿರುವಂತಹ ಕಡು ಬಯಕೆ ಕಡಿಮೆ ಆಗತ್ತೆ, ಹಾಗೆ ಸಮತೋಲಿತ ಆಹಾರವನ್ನ ಸೇವಿಸೋದಕ್ಕೆ ಸಹಾಯ ಆಗತ್ತೆ. ಜೊತೆಗೆ ವ್ಯಾಯಾಮ ಮಾಡೋದ್ರಿಂದಾಗಿ ರಕ್ತ ಪರಿಚಲನೆ ಸುಧಾರಣೆ ಆಗತ್ತೆ. ಇನ್ನು ಆಹಾರ ಸೇವಿಸಬೇಕಾದ್ರೆ ಎಚ್ಚರ ಇರ್ಲಿ. ಪೋರ್ಷನ್ ಕಂಟ್ರೋಲ್ ನ ನಿಮ್ಮ ಗಮನದಲ್ಲಿಟ್ಕೊಂಡು ಆಹಾರವನ್ನ ಸೇವಿಸಿ. ಹೆಚ್ಚಾಗಿ ಸೇವಿಸುವ ಜಾಗದಲ್ಲಿ ಮಿತವಾಗಿರುವಂತಹ ಹಾಗೆ ಪೋರ್ಷನ್ ಕಂಟ್ರೋಲ್ಗೆ ಅಗತ್ಯವಿರುವಂತಹ ಆಹಾರಗಳನ್ನಷ್ಟೇ ಸೇವಿಸಿ. ಹಬ್ಬದಲ್ಲಿ ಹೆಚ್ಚಿನ ಆಹಾರ ನೀವು ಸೇವಿಸಿರಬಹುದು, ಆದ್ರೆ ತೂಕ ಕಳೆದುಕೊಳ್ಳೋದಕ್ಕಾಗಿ ಸಮತೋಲಿತ ಆಹಾರ ನಿಮ್ಮ ಆಯ್ಕೆಯಾಗಿರಲಿ. ಫೈಬರ್ ಹೆಚ್ಚಿರುವ, ಆಂಟಿ ಆಕ್ಸಿಡೆಂಟ್ಸ್ ಇರುವಂತಹ ಹಾಗೆ ಕ್ಯಾಲೋರಿ ಕಡಿಮೆ ಇರುವಂತಹ ಆಹಾರ ನಿಮ್ಮ ಪಟ್ಟಿಯಲ್ಲಿದ್ರೆ ನೀವು ತೂಕವನ್ನ ಶೀಘ್ರವಾಗಿ ಕಳೆದುಕೊಳ್ಬಹುದು. ಜೊತೆಗೆ ಸಿಂಪಲ್ ಆಗಿರುವಂತಹ ಹೋಮ್ ಮೇಡ್ ಆಹಾರಗಳು ನಿಮ್ಮ ಆಯ್ಕೆಯಾಗಿರಲಿ. ಆಹಾರನಷ್ಟೇ ಮುಖ್ಯವಾಗಿರೋದು ಹೈಡ್ರೇಟ್ ಆಗಿರೋದು. ಹೈಡ್ರೇಟ್ ಆಗಿಲ್ಲದೆ ಇದ್ದಾಗ ನಿದ್ರೆ ಚಕ್ರದಲ್ಲಿ ಏರುಪೇರಾಗತ್ತೆ, ಹಾಗೆ ಸಕ್ಕರೆಯನ್ನ ಹೆಚ್ಚಿಗೆ ತಿನ್ಬೇಕನ್ನುವಂತಹ ಆಸೆ ಆಗತ್ತೆ. ಜೊತೆಗೆ ನೀರಿನ ಬದಲಾಗಿ ನಾವು ಹೆಚ್ಚಿನ ಆಹಾರವನ್ನ ಸೇವನೆ ಮಾಡ್ತೀವಿ. ಇದನ್ನೆಲ್ಲ ತಪ್ಪಿಸೋದಕ್ಕಾಗಿ ಹೆಚ್ಚಿನ ಪ್ರಮಾಣದ ನೀರಿನ ಸೇವನೆಯನ್ನ ಖಚಿತಪಡಿಸಿಕೊಳ್ಳಿ. ಇನ್ನು ನೀವು ಆಲ್ಕೋಹಾಲ್ ಸೇವನೆ ಮಾಡುವಂತವರಾಗಿದ್ರೆ ಆಲ್ಕೋಹಾಲ್ ಪ್ರಮಾಣ ಮಿತಿಯಲ್ಲಿರ್ಲಿ. ಇಲ್ಲದೆ ಇದ್ರೆ ಇದು ಹೆಚ್ಚಿನ ಕ್ಯಾಲೋರಿಯನ್ನ ಹೊಂದಿರೋದ್ರಿಂದಾಗಿ ನಿಮ್ಮ ಗುರಿಯನ್ನ ಹಾಳು ಮಾಡುವಂತಹ ಸಾಮರ್ಥ್ಯವನ್ನ ಇದು ಹೊಂದಿರುತ್ತೆ. ಸಾಕಷ್ಟು ನಿದ್ದೆ ಮಾಡದೇ ಇದ್ದಾಗ ಕೂಡ ದೇಹ ಸುಲಭವಾಗಿ ತೂಕವನ್ನ ಹೆಚ್ಚಳ ಮಾಡ್ಕೊಳ್ಳುತ್ತೆ. ಇದನ್ನ ತಪ್ಪಿಸೋದಕ್ಕಾಗಿ ದಿನಕ್ಕೆ ಕನಿಷ್ಠ ಪಕ್ಷ ಏಳರಿಂದ ಎಂಟು ಗಂಟೆಯಾದ್ರೂ ನಿದ್ದೆಯನ್ನ ಮಾಡಿ. ಹಬ್ಬದ ಸಮಯದಲ್ಲಿ ಸೇವಿಸಿರುವಂತಹ ಆಹಾರದ ಬಳಿಕ ನೀವು ನಿಮ್ಮ ಬಾಡಿಯನ್ನ ಡಿಟಾಕ್ಸ್ ಮಾಡ್ಕೊಳ್ಬಹುದು. ಅದಕ್ಕಾಗಿ ನೀವು ಉಪವಾಸ ಮಾಡಬಹುದು. ಶುಂಠಿ ನೀರು, ಓಮದ ನೀರು, ಜೀರಿಗೆ ನೀರು ಹೀಗೆ ಬೇರೆ ನೀರುಗಳನ್ನ ಕುಡಿಯೋದ್ರಿಂದಾಗಿ ನಿಮ್ಮ ದೇಹದಲ್ಲಿರುವಂತಹ ವಿಷದ ಅಂಶ ಹೊರಗೆ ಹೋಗುತ್ತೆ. ನಾವೆಷ್ಟೇ ಸರಿಯಾಗಿರುವಂತಹ ಆಹಾರದ ಆಯ್ಕೆ ಮಾಡಿದ್ರು ಪಾಸಿಟಿವ್ ಥಿಂಕಿಂಗ್ ಇಲ್ಲ ಅಂತಾದ್ರೆ ಅದು ನಮ್ಗೆ ಸರಿಯಾಗಿರುವಂತಹ ಪ್ರತಿಫಲ ನೀಡೋದಿಲ್ಲ. ಹಾಗಾಗಿ ಪಾಸಿಟಿವ್ ಆಗಿರಿ, ಸರಿಯಾಗಿರುವಂತಹ ಆಹಾರ ಕ್ರಮವನ್ನ ಪಾಲಿಸಿ. ಇದೆಲ್ಲದರ ಜೊತೆಗೆ ನಿಯಮಿತವಾಗಿರುವಂತಹ ವ್ಯಾಯಾಮ, ಜೀವನ ಶೈಲಿಯಲ್ಲಿ ಸುಧಾರಣೆ ನಿಮ್ಮ ದೇಹವನ್ನ ಆರೋಗ್ಯವಾಗಿರೋದಕ್ಕೆ ಸಹಾಯ ಮಾಡುತ್ತೆ. ಹೆಚ್ಚಿನ ಮಾಹಿತಿಗಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ, ಲೇಖನಗಳನ್ನ ಓದಿ.